Hi friends, Suma cooking all in one ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ನೋಡಿ, ನಾವೆಲ್ಲ ದೋಸೆ ಮಾಡುವಾಗ ಅಕ್ಕಿಗೆ ಉದ್ದಿನಬೇಳೆ ಎಲ್ಲ ಹಾಕಿ ದೋಸೆ ಮಾಡ್ತೀವಿ. ಆದರೆ ನಾನಿಲ್ಲಿ ಮಂಡಕ್ಕಿನ ಬಳಸ್ಕೊಂಡು ನಾನು ದೋಸೆ ಮಾಡಿದ್ದೀನಿ. ಯಾವ ಥರ ಮಾಡಿದ್ದೀನಿ ಅಂತ ನಿಮಗೂ ಕೂಡ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಗೊತ್ತಾಗೋದಿಲ್ಲ ನಿಮಗೆ. ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ, ನಾನಿಲ್ಲಿ ಒಂದು ಎರಡು ಗ್ಲಾಸ್ ಅಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ರೇಷನ್ ಅಕ್ಕಿ ನೋಡ್ತಾ ಇದ್ದೀರಲ್ವಾ, ಸಣ್ಣ ಅಕ್ಕಿ ಅಲ್ಲ, ಸೋನಾ ಮಸೂರಿ ಅಕ್ಕಿ ಅಲ್ಲ, ಇಲ್ಲಿ ರೇಷನ್ ಅಕ್ಕಿನ ತೊಗೊಂಡಿದ್ದೀನಿ. ರೇಷನ್ ಅಕ್ಕಿ ಇಡ್ಲಿಗೂ ಮತ್ತು ದೋಸೆಗೂ ಪಡ್ಡಿಗೂ ತುಂಬಾ ಚೆನ್ನಾಗಾಗುತ್ತೆ ನೋಡಿ. ಅದಕ್ಕೆ ಸರಿಸಮನಾಗಿ ನಾನಿಲ್ಲಿ ಮಂಡಕ್ಕಿನ ತೊಗೊಂಡಿದ್ದೀನಿ. ಈ ಅಕ್ಕಿನ ಅಳತೆ ಮಾಡೋದಾದರೆ ನೀವು ಅಳತೆ ಮಾಡ್ಕೋಬೋದು. ನಾನಿಲ್ಲಿ ಎರಡು ಗ್ಲಾಸ್ ಅಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಈ ಗ್ಲಾಸಲ್ಲಿ ಎರಡು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ಚೆನ್ನಾಗಿ ತೊಳ್ಕೊಳ್ತೀನಿ ಅಕ್ಕಿನ. ಒಂದೆರಡು ಸಲ ತೊಳ್ಕೊಂಡ್ರೂ ನಡೆಯುತ್ತೆ ಫ್ರೆಂಡ್ಸ್ ಇದು ಅಕ್ಕಿನ. ರೇಷನ್ ಅಕ್ಕಿ ಆಗಿರೋದ್ರಿಂದ ನಾವು ಎಷ್ಟು ತೊಳಿತೀವೋ ಅಷ್ಟು ಒಳ್ಳೆಯದು. ನಾನು ಎರಡು ಸಲ ತೊಳ್ಕೊಂಡಿದ್ದೀನಿ ಅಕ್ಕಿನ. ನೋಡಿ, ಅಕ್ಕಿ ತೊಳ್ಕೊಂಡಿದ್ದಾಯಿತು. ಇದನ್ನು ನಾನು ಒಂದು ಮೂರು ಗಂಟೆಗಳ ಕಾಲ ನೆನೆಯೋದಕ್ಕೆ ಬಿಡ್ತೀನಿ. ನೋಡಿ, ನೆಂದಾಗಿದೆ, ಯಾವ ಥರ ಕಾಣಿಸ್ತಾ ಇದೆ ಅಂತ ನೋಡ್ತಾ ಇದ್ದೀರಲ್ವಾ. ಈಗ ನೋಡಿ, ಮಂಡಕ್ಕಿನ ಇದನ್ನು ಕೂಡ ನೆನೆಸಿ ನಾನು ತೊಗೊಳ್ತೀನಿ. ತುಂಬಾ ಸಾಫ್ಟಾಗಿ ಬರುತ್ತೆ. ನಾವು ಉದ್ದಿನಬೇಳೆ ಹಾಕಿದಾಗ ಯಾವ ಥರ ಉಬ್ಬಿರುತ್ತೋ ಹಿಟ್ಟು ರುಬ್ಬಿದಾಗ ಅದೇ ಸೇಮ್ ಹಾಗೇ ಕೂಡ ಇರುತ್ತೆ. ಮತ್ತು ದೋಸೆನೂ ಕೂಡ ತುಂಬ ರುಚಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಬರೀ ಉದ್ದಿನಬೇಳೆ, ಕಡಲೆಬೇಳೆ, ಮೆಂತೆ ಇದನ್ನು ಹಾಕಿ ನಾವು ಮಾಡಿರ್ತೀವಿ ಯಾವಾಗ್ಲೂ. ಈ ಥರನೂ ಟ್ರೈ ಮಾಡಿ. ಉದ್ದಿನಬೇಳೆ ಇಲ್ಲ ಅಂದರೂ ಕೂಡ ನಾವು ದೋಸೆ ತಿನ್ಬೋದು ಅನ್ನೋದಕ್ಕೆ ಉದಾಹರಣೆ. ಈ ಥರ ಮಾಡಿದ್ರೆ ಒಳ್ಳೆ ರಿಸಲ್ಟು ನಮಗೆ ಸಿಗುತ್ತೆ. ನೋಡ್ಕೊಂಡಿರಿ, ನೋಡ್ತಾ ಇರಿ, ನೋಡ್ತಾ ಇದ್ದೀರಲ್ವ, ನಾನು ಇದೇ ಥರ ನೋಡಿ ರುಬ್ಬೋದು. ಒಂದು ಸೈಡ್ ಮಂಡಕ್ಕಿ ನೆನೆಸಿಟ್ಟಿದ್ದೀನಿ, ಒಂದು ಸೈಡ್ ಅಕ್ಕಿ ನೆನೆಸಿಟ್ಟಿದ್ದೀನಿ. ಬೇರೆ ಏನು ನಾನು ಮಿಕ್ಸ್ ಮಾಡಿಲ್ಲ, ಇದೆರಡನ್ನೇ ಹಾಕ್ಕೊಂಡು ನಾನು ಸಾಫ್ಟ್ ಆದಂಥ ಸ್ಪಂಜಿಯಾಗಿರುವಂಥ ದೋಸೆ ಮಾಡ್ತಾಯಿದ್ದೀನಿ. ಇದನ್ನು ಸಣ್ಣಕ್ಕೆ ರುಬ್ಕೊಳ್ತೀನಿ. ನೋಡಿ, ಈ ಥರ ರುಬ್ಕೊಂಡಿದ್ದೀನಿ ನಾನು. ಈಗ ಇದನ್ನು ನಾನು ಒಂದು ಪಾತ್ರೆಗೆ ಹಾಕ್ಕೊಳ್ತೀನಿ. ನಮ್ಮನೇಲಿ ಉದ್ದಿನಬೇಳೆ ಇಲ್ಲ ಅನ್ನೋರು ಮಂಡಕ್ಕಿ ಕೂಡ ಯೂಸ್ ಮಾಡ್ಕೋಬೋದು. ಉದ್ದಿನಬೇಳೆ ಇಲ್ದಲೇ ದೋಸೆ ಮಾಡ್ಬೋದು. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಈ ಥರ ಚೆನ್ನಾಗಿ ಎಲ್ಲ ಹೊಂದ್ಕೋಬೇಕು. ಉಪ್ಪು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಾನು ಫುಲ್ಲು ಒಂದು ನೈಟು ಇಟ್ಬಿಡ್ತೀನಿ.
ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನಾವೆಷ್ಟು ಮಿಕ್ಸ್ ಮಾಡ್ತೀವೋ ಅಷ್ಟು ಒಳ್ಳೆಯದು, ಹಿಟ್ಟು ಚೆನ್ನಾಗಿ ನೆನ್ಕೊಳ್ಳುತ್ತೆ. ಮತ್ತು ಒಂದು ಕಾ ಉಪ್ಪು ಹಾಕಿರೋದ್ರಿಂದ ಎಲ್ಲ ಮಿಕ್ಸ್ ಆಗುತ್ತೆ ಚೆನ್ನಾಗಿ. ಇಷ್ಟಿದ್ರೆ ಸಾಕಾಗುತ್ತೆ. ನೀರು ಬೇಕಾದರೆ ನೀವು ಹಾಕ್ಕೋಬೋದು, ನನಗೆ ನೀರು ಸಾಕು ಅಂತ ನಾನು ಹಾಕ್ಕೊಂಡಿಲ್ಲ, ಇಷ್ಟೇ. ಒಂದು ನೈಟು ಬಿಡ್ತೀನಿ ನಾನು ಇದನ್ನು. ಬೆಳಗ್ಗೆದ್ದು ತೋರಿಸ್ತೀನಿ ನೋಡಿ. ಈ ಥರ ಆಗಿದೆ, ಉಬ್ಬಿದೆ ನೋಡಿ ಹಿಟ್ಟು. ಉದ್ದಿನಬೇಳೆ ಹಾಕಿದಾಗ ಹೆಂಗೆ ಉಬ್ಕೊಂಡಿರುತ್ತೋ ಆ ಥರ ಉಬ್ಬಿದೆ ನೋಡಿ. ಈಗ ದೋಸೆ ಹಾಕಿ ಕೂಡ ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ. ನೋಡ್ತಾ ಇದ್ದೀರಲ್ವಾ, ಎಷ್ಟು ಸ್ಮೂತಾಗಿ ಬರುತ್ತೆ ಮತ್ತು ಚೆನ್ನಾಗಿ ಎದ್ದೇಳುತ್ತೆ, ತವ ಬಿಟ್ಕೊಳ್ಳುತ್ತೆ ಮತ್ತು ತುಂಬಾ ಟೇಸ್ಟಿಯಾಗಿ ಕೂಡ ಇರುತ್ತೆ ದೋಸೆ. ಈಗ ಸ್ವಲ್ಪ ಮೇಲೆ ಎಣ್ಣೆ ಹಾಕ್ಕೊಳ್ತೀನಿ ನಾನು. ಮಾಮೂಲಿ ಮೆಂತೆ, ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲ ಹಾಕಿ ಮಾಡ್ತೀವಲ್ವ ದೋಸೆ, ಸೇಮ್ ಅದೇ ಥರನೇ ಇರುತ್ತೆ, ಅದೇ ರುಚಿನೇ ಇರುತ್ತೆ, ಅದೇ ಕಲರೇ ಬರುತ್ತೆ. ಒಂದು ಸಲ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಹೊಸಬ್ರಾದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೋಡ್ತಾ ಇದ್ದೀರಲ್ಲ, ಇದೇ ಥರನೇ ನಾನು ಎಲ್ಲ ದೋಸೆನೂ ಮಾಡ್ಕೊಳ್ತೀನಿ. ಮಾಡಿ ನಿಮಗೂ ಕೂಡ ತೋರಿಸ್ತೀನಿ ನೋಡಿ ಯಾವ ಥರ ಬಂದಿದೆ ಅಂತ. ದೋಸೆಗೆ ಚಟ್ನಿ ಆದರೂ ಆಗ್ಬೋದು, ಪಲ್ಯ ಆದರೂ ಆಗ್ಬೋದು. ನಾನಿಲ್ಲಿ ದೋಸೆಗೆ ಚಟ್ನಿ ಮಾಡ್ಕೊಂಡಿದ್ದೀನಿ. ಮತ್ತು ನಾನು ಅದ್ರ ಮೇಲೆ ಈಗ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಬರೀ ಒಂದೇ ಥರ ದೋಸೆ ತಿನ್ನೋದಕ್ಕಿಂತ ಈ ಥರ ವೆರೈಟಿ ವೆರೈಟಿ ಮಾಡಿ, ನಮ್ಮನೇಲಿ ಉದ್ದಿನಬೇಳೆ ಇಲ್ಲ ಅನ್ನೋರು ಇದು ಈ ಥರ ಮಂಡಕ್ಕಿ ಹಾಕಿ ಮಾಡ್ಬೋದು ಫ್ರೆಂಡ್ಸ್. ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ನಾನು ತವ ಮೇಲೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇದೇ ಥರ ಎಲ್ಲ ದೋಸೆನ ನಾನು ಮಾಡ್ಕೊಳ್ತೀನಿ ನೋಡಿ. ಇದು ಕೂಡ ಆಯಿತು. ಸ್ಕಿಪ್ ಮಾಡಿದ್ರೆ ಏನು ಗೊತ್ತಾಗಲ್ಲ ಫ್ರೆಂಡ್ಸ್, ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ವಿಡಿಯೋ ಹೆಂಗಿತ್ತಂತ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಕಮೆಂಟ್ ಮಾಡಿ ಯಾವ ಥರ ದೋಸೆ ಚೆನ್ನಾಗಿ ಮಾಡಿದ್ದೀನೋ ಇಲ್ಲ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ನಮ್ಮ ವಿಡಿಯೋದಲ್ಲಿ ಏನಾದರೂ ತಪ್ಪಿದರೆ ಕ್ಷಮಿಸಿ, ಇಲ್ಲ ಕಮೆಂಟಲ್ಲಿ ಹೇಳಿ, ನಾವು ಬದಲಾಯಿಸ್ಕೊಳ್ತೀವಿ. ನೋಡಿ, ಪ್ಲೇಟಿಗೆ ಸರ್ವ್ ಮಾಡಿದ್ದೀನಿ. ಇಲ್ಲಿ ಒಣಮೆಣಸಿನ್ಕಾಯಿ ಅಂದರೆ ಕಾಯಿ ಚಟ್ನಿ ಮಾಡ್ಕೊಂಡಿದ್ದೀನಿ ನೋಡಿ, ತುಂಬ ಚೆನ್ನಾಗಿದೆ. ದೋಸೆನೂ ನೋಡ್ತಾ ಇದ್ದರೆ ಎಷ್ಟು ಸಾಫ್ಟಾಗಿದೆ. ನಾವು ಉದ್ದಿನಬೇಳೆ ಹಾಕಿದಾಗ ಮಾಡ್ತೀವಲ್ಲ ಅದೇ ಥರ ಬಂದಿದೆ ನೋಡಿ ಫ್ರೆಂಡ್ಸ್. ನೋಡ್ತಾ ಇದ್ದೀರಾ ನೀವು, ರುಚಿ ಹೆಂಗಿದೆ ಅಂತ ನಾನೀಗ ನೋಡ್ತೀನಿ ನೋಡಿ. ನೋಡ್ತಾ ಇದ್ದೀರಾ, ಗಟ್ಟಿ ಇಲ್ಲ ಏನಿಲ್ಲ, ಮೆತ್ತಗೆ ಬಂದಿದೆ ನೋಡಿ. ತುಂಬಾ ರುಚಿ ಮಾತ್ರ ತುಂಬಾ ಚೆನ್ನಾಗಿತ್ತು. ದೋಸೆ ಚಟ್ನಿ ಕಾಂಬಿನೇಷನ್ ಸೂಪರಾಗಿದೆ, ತುಂಬ ಚೆನ್ನಾಗಿತ್ತು ಮಾತ್ರ. ನಮ್ಮನೇಲಿ ಎಲ್ಲರೂ ಇಷ್ಟಪಟ್ಟರು ಈ ದೋಸೆನ. ನೀವು ಒಂದು ಸಲ ಮಾಡಿ ಸಪೋರ್ಟ್ ಮಾಡಿ. ನನಗೂ ಕೂಡ ನಿಮ್ಮೆಲ್ಲರ ಸಪೋರ್ಟ್ ನನಗೆ ಬಹಳ ಮುಖ್ಯ ಫ್ರೆಂಡ್ಸ್. ವಿಡಿಯೋನ ಯಾರೆಲ್ಲ ಕೊನೆವರೆಗೂ ನೋಡಿದರೆ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. Thank you for watching friends.